ಕ್ರಾಂತಿ. ನಮಸ್ತೆ, ನೀವು ನೋಡ್ತಾ ಇದ್ರ filmibeat kannada, ನಾನು ಯಶವಂತ್. ಈಗ ಲ್ಯಾಂಡ್ ಲಾರ್ಡ್ನ ಒಂದು ಟ್ರೈಲರ್ ನೋಡ್ತಾ ಇದ್ದೆ. ಇತ್ತೀಚೆಗಷ್ಟೇ ವಿಜಯ್ ಕುಮಾರ್ ಅವರು ಅವರ ಒಂದು ಫ್ಯಾನ್ಸ್ಗಳ ಮಧ್ಯೆ ಟ್ರೈಲರ್ ಕೂಡ ರಿಲೀಸ್ ಮಾಡಿದ್ರು. ಟ್ರೈಲರ್ ಮಾತ್ರ ವಾವ್, ಫ್ಯಾಂಟಾಸ್ಟಿಕ್, ಫ್ಯಾಬುಲಸ್. ನಮ್ಮ ಮಣ್ಣಿನ ಕಥೆನ ಹೇಳಲಿಕ್ಕೆ ಇಲ್ಲಿ ಜಡೇಶ್ ಅವರು ಮತ್ತೆ ಹೊರಟಿದ್ದಾರೆ. ಜಡೇಶ್ ಅವರು ಡಿ ಬಾಸ್ ಅಭಿನಯದ, ದರ್ಶನ್ ಅವರು ಅಭಿನಯದ ಕಾಟೇರ ಸಿನಿಮಾಗೆ ಕಥೆನ ಬರೆದಂಥ ವ್ಯಕ್ತಿ. ಸೊ ಈ ಹಿಂದೆನೂ ಒಂದಷ್ಟು ಸಿನಿಮಾಗಳು ಮಾಡಿದ್ದಾರೆ. ಬಟ್ ಈಗ ಆಫ್ಟರ್ ಕಾಟೇರದಿಂದ ಅವರ ಒಂದು ಬರವಣಿಗೆ ಸ್ಟ್ರೆಂತ್ ಮತ್ತು ಬರವಣಿಗೆ ಸ್ವಲ್ಪ ಮಟ್ಟಿಗೆ ಡಿಫ್ರೆಂಟ್ ಆಗಿದೆ. ಆ್ಯಂಡ್ ನಮ್ಮ ಒಂದು ನೇಟಿವಿಟಿನ ಕತೆ ಹೇಳೋ ರೀತಿ ಇದೆಯಲ್ಲ, ಬಹಳ ಅದ್ಭುತವಾಗಿದೆ. ಮತ್ತೆ ಅವರು ಪ್ರೂವ್ ಮಾಡ್ಕೊಂಡಿದ್ದಾರೆ ಲ್ಯಾಂಡ್ ಲಾರ್ಡ್ ಸಿನಿಮಾದ ಮೂಲಕ. ನನಗೆ ಟ್ರೈಲರ್ ತುಂಬ ಇಂಪ್ರೆಸಿವ್ ಅಂತ ಅನ್ನಿಸ್ತು. Because some some ಯಾವಾಗ ಹೆಂಗಾಗುತ್ತೆ ಅಂತಂದರೆ, ನಾವು ಹಿಸ್ಟ್ರಿಲೆಲ್ಲ ಓದಿರ್ತೀವಿ, ಅವಾಗ ಯಾವ ರೀತಿಯಾಗಿತ್ತು ಜೀತ ಪದ್ಧತಿ, ಇದು ಇದನ್ನೆಲ್ಲ ನಾವು ನೋಡಿದಾಗ, ಅಂದರೆ ಅವಾಗ ಓದಿರ್ತೀವಿ, ಬಟ್ ನೋಡಿರಲ್ಲ, ಗೊತ್ತಿರಲ್ಲ, ತಿಳ್ಕೊಂಡಿರಲ್ಲ ಯಾವ ರೀತಿಯಾಗಿ ನಡ್ಸ್ಕೊಂಡಿರ್ತಾರೆ ಅಂತ. ಬಟ್ ಸಿನಿಮಾದ ಮೂಲಕ ಹೇಳಕ್ಕೆ ಹೊರಟಾಗ ನಮಗೆ ಕಂಪ್ಲೀಟಾಗಿ ಗೊತ್ತಾಗುತ್ತೆ, ಓಕೆ, ಆಗಿನ ಒಂದು ಕಾಲಘಟ್ಟದಲ್ಲಿ ನಮ್ಮ ರೈತರು ಯಾವ ಮಟ್ಟಿಗೆ ಕಷ್ಟಪಡ್ತಾ ಇದ್ರು, ಆ್ಯಂಡ್ ಜಮೀನ್ದಾರ ಪದ್ಧತಿ ಅಂತ ಬಂದಾಗ ಧಣಿಗಳು ಯಾವ ರೀತಿಯಾಗಿ ನಡ್ಸ್ಕೊಳ್ತಾ ಇದ್ರು, ಇವತ್ತಿಗೂ ಕೂಡ ಅವರು ತಮ್ಮ ಹೊಲವನ್ನು ಹೂಳುವಂಥ ಸಂದರ್ಭದಲ್ಲಿ ಎಷ್ಟರ ಮಟ್ಟಿಗೆ ಕಷ್ಟಪಡ್ತಾ ಇದ್ರು. ಹೊಲವನ್ನು ಹೂಳಿ ಬಿತ್ತನೆ ಮಾಡಿ ಆ ಬೆಳೆ ಬಂದಂಥ ಸಂದರ್ಭದಲ್ಲಿ ಆ ರೈತನಿಗೆ ಸಿಗ್ತಾ ಇದ್ದಂಥ ಪಾಲು ಇಷ್ಟೇ ಇಷ್ಟು, ನೆಕ್ಸ್ಟ್ ಎಲ್ಲ ಹೋಗ್ತಿದ್ದೆ ದಣಿಗಳಿಗೆ. ಇವನ್ನೆಲ್ಲ ನಾವು ಕೇಳಿದಾಗ ಬರೀ ಒಂದು ಇಮ್ಯಾಜಿನ್ ಮಾಡ್ಕೊಳ್ತಾ ಇದ್ವಿ. ಬಟ್ ಈಗ ಆ ಒಂದು ಇಮ್ಯಾಜಿನೇಷನ್ನ ಸ್ಕ್ರೀನಲ್ಲಿ ನಾವು ನೋಡ್ಬೋದು. ಸೊ ಈ ಒಂದು ಲ್ಯಾಂಡ್ ಲಾರ್ಡ್ ಸಿನಿಮಾದಲ್ಲೇ ನಿಮಗೆ ಆ ಒಂದು ಟೈಟಲ್ಲೇ ಹೇಳ್ತಾ ಇದೆ, ಜಮೀನ್ದಾರ್, ಲ್ಯಾಂಡ್ ಲಾರ್ಡ್ ಅಂದ್ರೆ ಒಬ್ಬ ಜಮೀನ್ದಾರ ಅಂತ. ಮೇನ್ಲಿ ಅದರಲ್ಲೂ ಕೂಡ ಈ Duniya Vijay, Rachita Ram ಯಾವ ರೀತಿಯಾಗಿ ಇಲ್ಲಿ ಕಾಣಿಸ್ಕೊಂಡಿದ್ದಾರೆ ಅಂತ ಮತ್ತೆ ನಾನು ಅದನ್ನ ಹೇಳಬೇಕಾಗಿಲ್ಲ, because ಟ್ರೈಲರ್ನಲ್ಲೇ ನಿಮಗೆ ನೋಡಿದ್ರ ಆ್ಯಂಡ್ ಹಿಂದೆ ಒಂದಷ್ಟು ಗ್ಲಿಮ್ಸ್ಗಳು ಕೂಡ ಬಂದಿತ್ತು. ಮೇನ್ ಆಗಿ ನಾನು ಹೇಳುವಂಥದ್ದು ಏನು ಅಂತಂದ್ರೆ, ಇರುವಂಥ ಒಂದೊಂದು ಡೈಲಾಗ್ಗಳು ಕೂಡ ಮನಕ್ಕೆ ಮುಟ್ಟುತ್ತೆ. ಮೇನ್ಲಿ ವಿಜಯ್ ಕುಮಾರ್ ಆಗಿರ್ಬೋದು, Rachita Ram ಆಗಿರ್ಬೋದು, ವಿಜಯ್ ಅವರ ಡಾಟರ್ Rithanya ಅವರಾಗಿರ್ಬೋದು, ಮೇನ್ಲಿ Raj B Shetty ಇಲ್ಲಿ ಧಣಿಗಳಾಗಿ ಅಬ್ಬರಿಸ್ತಾ ಇರೋದನ್ನ ನಾವು ನೋಡ್ಬೋದು. ಇಷ್ಟು ದಿನಗಳ ಕಾಲ ಇಷ್ಟು ಸಿನಿಮಾಗಳಲ್ಲಿ ನಾವು Raj B Shetty ಅವ್ರನ್ನ ಬೇರೆ ರೀತಿಯಾಗಿ ನೋಡಿದ್ವಿ. ವಾವ್ ಅಂತ ಕಾಮಿಡಿ ನಟನೆಗೂ ಕೂಡ ಸಿದ್ಧ. ಆಮೇಲೆ ಅವರು ಒಂದು ಮ್ಯಾಸಿವ್ ಆಗಿ ಹೆಂಗೆ ಕಾಣಿಸ್ಕೊಳ್ತಾರೆ ಅನ್ನೋದು ಕೂಡ ನಾವು ನೋಡಿದ್ವಿ. ಬಟ್ ಈ ಸಿನಿಮಾದಲ್ಲಿ ಡಿಫ್ರೆಂಟ್ ಆಗಿರೋ ರಾಜ್ ಬಿ ಶೆಟ್ಟಿನ ನಾವಿಲ್ಲಿ ನೋಡ್ತೀವಿ. ಧಣಿಗಳ ಪಾತ್ರದಲ್ಲಿ ಅಬ್ಬರ ಮಾಡೋದಿದೆಯಲ್ಲ, ವಾವ್ ಅಂತ ಅನ್ಸುತ್ತೆ. ಒಂದ್ ಕಡೆ ವಿಜಯ್ ಸರು, ಇನ್ನೊಂದ್ ಕಡೆ Raj B Shetty ಅವರ ಒಂದು ಅಬ್ಬರ ಮಾತ್ರ ಈ ಸಿನಿಮಾದಲ್ಲಿ ಕಣ್ ತುಂಬ್ಕೋಬಹುದು. ನೆಕ್ಸ್ಟ್ Rachita Ram, ಈ ಹಿಂದೆ ಮಾಡಿದಂಥ ಒಂದು ಬಬ್ಲಿ ಕ್ಯಾರೆಕ್ಟರ್ ಆಗಿರ್ಬೋದು, ಲವ್ಲಿ ಕ್ಯಾರೆಕ್ಟರ್ ಆಗಿರ್ಬೋದು, ಇದರಲ್ಲಿ ಕಂಪ್ಲೀಟ್ ಆಗಿ ತದ್ವಿರುದ್ಧ ಅವರು ರಗ್ಗಡ್ ಆಗಿ ಕಾಣಿಸ್ಕೊಂಡಿದ್ದಾರೆ. ಜೊತೆಗೆ ಅವ್ರದ್ದು ಮೇ ಬಿ ಫೈಟ್ ಇರ್ಬೋದು ಅಂತ ನಾನು ಅನ್ಕೊಂಡಿದ್ದೀನಿ. ಆ ಒಂದು ಮ್ಯಾಸಿವ್ ಡೈಲಾಗ್ಗಳು ಕೂಡ ಈ ಸಿನಿಮಾದಲ್ಲಿ ಇರುತ್ತೆ ಅಂತ ಕಾಯ್ತಾ ಇದ್ದೀನಿ. ಆ್ಯಂಡ್ ಮೇನ್ಲಿ Rithanya, ವಿಜಯ್ ಸರ್ ಅವರ ಮಗಳು ಫಸ್ಟ್ ಟೈಮ್ ಅವರೊಟ್ಟಿಗೆ, ಅಂದರೆ ತಂದೆ ಒಟ್ಟಿಗೆ ಇಲ್ಲಿ ಸ್ಕ್ರೀನ್ ಶೇರ್ ಮಾಡಿರುವಂಥದ್ದು ಒಂದು ಒಳ್ಳೆ ಮೂಮೆಂಟ್. ಜೊತೆಗೆ ಇದರಲ್ಲಿ ಪೊಲೀಸ್ ಪಾತ್ರದಲ್ಲೂ ಕೂಡ ಅವ್ರು ಕಾಣಿಸ್ಕೊಂಡಿರೋದ್ರಿಂದ ಅವರ ಒಂದು ಸ್ಕ್ರೀನ್ ಸ್ಪೇಸು ಕೂಡ ಇಲ್ಲಿ ಹೆಚ್ಚಿಗೆ ಇದೆ. ಹಾಗಾಗಿ ಅವರ ಒಂದು ಆ್ಯಕ್ಟಿಂಗ್ ಸ್ಕಿಲ್ಸ್ನ ಯಾವ ರೀತಿಯಾಗಿ ಪ್ರೂವ್ ಮಾಡ್ಕೊಂಡಿದ್ದಾರೆ ಅನ್ನೋದು ಕೂಡ ನಾವು ಈ ಸಿನಿಮಾದಲ್ಲಿ ಗಮನಿಸ್ಬೋದು. ಫ್ರೇಮ್ ವೈಸ್ ಆಗಿರ್ಬೋದು, ಟೆಕ್ನಿಕಲ್ ವೈಸ್ ಆಗಿರ್ಬೋದು, ತುಂಬ ಅದ್ಭುತವಾಗಿ ಸಿನಿಮಾ ಬಂದಿದೆ. ಟ್ರೈಲರ್ನಲ್ಲಿ ಪ್ರತಿಯೊಂದು ಅಂಶನೂ ಕೂಡ ಗೊತ್ತಾಗುತ್ತೆ. ಆ್ಯಂಡ್ ನನಗಿಲ್ಲಿ ಸರ್ಪ್ರೈಸ್ ಎಲಿಮೆಂಟ್ ಅಂತ ಅನ್ಸಿದ್ದು ಏನು ಅಂತಂದರೆ ಉಮಾಶ್ರೀ ಅವರ ನಟನೆ. ಇತ್ತೀಚೆಗಂತೂ ಉಮಾಶ್ರೀ ಅವರ ನಟನೆನ ತುಂಬಾನೇ ಮಿಸ್ ಮಾಡ್ಕೊಳ್ತಾ ಇದೀವಿ. ಅದರಲ್ಲೂ ಕೂಡ ಈ ಹಳ್ಳಿ ಸೊಗಡು ಪಾತ್ರಗಳು ಅಂತ ಬಂದಾಗ ಉಮಾಶ್ರೀ ಮೇಡಮ್ ಅವರ ಒಂದು ಡೈಲಾಗ್ ಡೆಲಿವರಿ ಆಗಿರ್ಬೋದು, ಅವರ ಒಂದು ಆ ಒಂದು ನಟನೆ ಆಗಿರ್ಬೋದು, ಕಣ್ಣಲ್ಲೇ ಅವರ ಡೈಲಾಗ್ಗಳ ಮೂಲಕ ಎಂತೆಂಥ ಜನಗಳಿಗೆ ಅವರು ಕಣ್ಣೀರು ಹಾಕ್ಸಿದ್ದಾರೆ. ಆ್ಯಂಡ್ ಅವರ ಒಂದು ನಟನೆ ಯಾವ ರೀತಿಯಾಗಿ ಮನ ಮುಟ್ಟುತ್ತೆ ಅಂತ ನಾನು ಮತ್ತೆ ಹೇಳಬೇಕಾಗಿಲ್ಲ, ಅವ್ರು ಆಲ್ರೆಡಿ ಪ್ರೂವ್ ಮಾಡಿದ್ದಾರೆ. ಬಟ್ ಇತ್ತೀಚಿನ ಒಂದಷ್ಟು ಸಿನಿಮಾಗಳಲ್ಲಿ ಅವ್ರನ್ನ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ವಿ. ಆ್ಯಂಡ್ ಈ ಒಂದು ನೇಟಿವಿಟಿ ರಗಡ್ ಆಗಿರೋ ಒಂದಷ್ಟು ಡೈಲಾಗ್ಗಳನ್ನ ಕೂಡ ಉಮಾಶ್ರೀ ಅವರು ಹೊಡೆದಿರೋದ್ರಿಂದ ಒಂದು ರೀತಿಯಲ್ಲಿ ಸರ್ಪ್ರೈಸ್ ಎಲಿಮೆಂಟ್ ಕೂಡ ಅನ್ನಿಸ್ತು. ಆ್ಯಂಡ್ ಮತ್ತೆ ಅವ್ರನ್ನ ಬಿಗ್ ಸ್ಕ್ರೀನ್ ಮೇಲೆ ನೋಡುವಂಥ ಅವಕಾಶ ನಮ್ಗಳಿಗೆ ಸಿಕ್ಕಿದೆ. ಓವರ್ ಆಲ್ ಹೇಳ್ಬೇಕಂದ್ರೆ ನನಗೆ ತುಂಬ ಇಂಪ್ರೆಸಿವ್ ಅಂತ ಅನ್ನಿಸ್ತು ಟ್ರೈಲರ್ ಮಾತ್ರ. ಸುಮ್ಮನೆ ಏನೋ ಒಂದು ಹೈಪ್ ಕ್ರಿಯೇಟ್ ಮಾಡಿದ್ದಾರೆ, ಏನೋ ಹೇಳೋಕೆ ಹೊರಟಿದ್ದಾರೆ ಅಂತಲ್ಲ, ನಮ್ಮ ಮಣ್ಣಿನ ಕಥೆಯನ್ನು ಆಗಿನ ಕಾಲಘಟ್ಟದಲ್ಲಿ ಯಾವ ರೀತಿಯಾಗಿ ನಡ್ಸ್ಕೊಳ್ತಾ ಇದ್ರು, ಯಾವ ರೀತಿಯಾಗಿ ಜೀತ ಪದ್ಧತಿ, ಜಮೀನ್ದಾರಿ ಪದ್ಧತಿ ಏನೇನೆಲ್ಲ ಇತ್ತು ಅದನ್ನ ಇಲ್ಲಿ ಹೇಳಕ್ ಹೊರಟಿರುವಂಥದ್ದು. ಈಗಾಗಲೇ ನಾವು ಕಾಟೇರವನ್ನ ನೋಡಿ ಮೆಚ್ಕೊಂಡಿದ್ದೀವಿ, ಆಗಿನ ಕಾಲಘಟ್ಟದಲ್ಲಿ ಏನೇನಾಗಿತ್ತು ಅನ್ನೋದೆಲ್ಲ ಕಂಪ್ಲೀಟ್ ಆಗಿ ತೋರಿಸಿದ್ರು. ಬಟ್ ಇದನ್ನು ಕೂಡ ಆಗಿನ ಕಾಲಘಟ್ಟದ ಸಿನಿಮಾ ಅಂತ ಬಂದಾಗ, ಏಯ್ಟೀಸ್ ಸಿನಿಮಾ ಅಂತ ಬಂದಾಗ ಸಿಕ್ಕಾಪಟ್ಟೆ ಚಾಲೆಂಜ್ ಇರುತ್ತೆ. ಆ ಚಾಲೆಂಜ್ನೆಲ್ಲ, ಆ ಒಂದು ಹ್ಯೂಜ್ ಕಾಸ್ಟಿಂಗ್ ಎಲ್ಲ ಇಲ್ಲಿ ಜಡೇಶ್ ಅವರು ತುಂಬ ಚೆನ್ನಾಗಿ ಬಳಸ್ಕೊಂಡು ಒಂದು ಒಳ್ಳೆ ಸಿನಿಮಾನ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ನಾನಂತೂ ಈಗಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ ಈ ಸಿನಿಮಾಗೋಸ್ಕರ. ಫಸ್ಟ್ ಡೇ ಫಸ್ಟ್ ಶೋ ಅಂತೂ ನಾನು ಹೋಗಿ ಕೂತ್ಕೊಂಡು ನೋಡ್ತೀನಿ. ಅವತ್ತಿನ ಕತೆ ಆ್ಯಂಡ್ ನಮ್ಮ ಕತೆ, ನಮ್ಮ ಮಣ್ಣಿನ ಕಥೆಯನ್ನು ಪ್ರತಿಯೊಬ್ಬರು ಕೂಡ ಇಷ್ಟಪಡ್ತೀರಾ ಆ್ಯಂಡ್ ಈ ಸಿನಿಮಾನು ಕೂಡ ಇಷ್ಟಪಡ್ತೀರಾ ಅಂತ ಅನ್ಕೊಳ್ತಾ, ಟ್ರೇಲರ್ ಇನ್ನು ಯಾರೆಲ್ಲ ನೋಡಿಲ್ಲ, ಇನ್ನು ಯಾರೆಲ್ಲ ಮಿಸ್ ಮಾಡ್ಕೊಂಡಿದ್ದೀರಾ, ಈಗಲೇ ಹೋಗಿ ಆನಂದ್ ಆಡಿಯೋ ಯೂಟ್ಯೂಬ್ ಚಾನಲ್ಲಿ ಟ್ರೇಲರ್ ಇದೆ, ನೀವು ಕೂಡ ಲ್ಯಾಂಡ್ ಲಾರ್ಡ್ ಸಿನಿಮಾದ ಟ್ರೈಲರ್ನ ನೋಡಿ. ಆಫ್ಟರ್ that cinema ಬಂದಾಗ ಪ್ರತಿಯೊಬ್ಬರು ಕೂಡ ಇಷ್ಟ ಆಗುತ್ತೆ. ಸಿನಿಮಾ ಬಂದಮೇಲೂ ಕೂಡ ಒಂದು ಒಳ್ಳೆ ರಿವ್ಯೂ, ಅಂದರೆ ನನಗೇನು ಅನ್ನಿಸ್ತು ಅನ್ನೋ ಒಂದು ರಿವ್ಯೂನ ಕೊಡ್ತೀನಿ. Because ನನಗೆ ನಮ್ಮ ಮಣ್ಣಿನ ಕತೆ ಅಂದಾಗ ನನಗೆ ಆ್ಯಸ್ ಯೂಶುವಲ್ ಇಷ್ಟ ಆಗುತ್ತೆ ಸಿನಿಮಾಗಳು. ಸೊ ಈ ಸಿನಿಮಾನು ಇಷ್ಟ ಆಗುತ್ತೆ ಅಂತ ಅನ್ಕೊಳ್ತಾ ನೀವು ಕೂಡ ಸಿನಿಮಾ ನೋಡಿ. ಆ್ಯಂಡ್ ಟ್ರೈಲರ್ ಯಾರೆಲ್ಲ ನೋಡಿಲ್ಲ ಈಗಲೇ ನೋಡಿ ಅಂತ ಹೇಳ್ತಾ ಈ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat kannada.